Hello guys, welcome back to my channel. Guys, ಇವತ್ತು ನಾನು ಎಲ್ಲಿಗೆ ಹೋಗುದಂತ ಹೇಳಿದ್ರೆ ಗೈಸ್, ಇವತ್ತುಂಟಲ್ಲ, ಇದು ನಾರ್ಮಲ್ ಕ್ಯಾಮಲ್ಲಿ ನಿಮಗೆ ಕ್ಲಿಯರ್ ತೋರ್ತುಂಟಲ್ಲ ಫೇಸ್. ಯಾಕಂತ ಹೇಳಿದ್ರೆ ನನಗೆ ಬ್ಲರ್ ಬ್ಲರ್ ಆಗ್ತಾ ಉಂಟು, ಸೊ ಅದಕ್ಕೆ ಕೇಳಿದ್ದು. ಹಾಗೆ ಗೈಸ್, ಏನ್ ವಿಷಯ ಅಂತ ಹೇಳಿದ್ರೆ ನಾವಿವಾಗ ಸೊ ಹೋಗುದು. ನಿಜ ಹೇಳ್ತೇನೆ, ನನ್ಗೆ ಈ ಗಡಿ ಗಡಿ ಹೋಗುದು ಇಷ್ಟನೇ ಅಲ್ಲ, ಬಟ್ ಎಂತ ಮಾಡುದು, ಮೊನ್ನೆ ಲೇಟ್ ಆಗಿತ್ತು. ಸೊ ಹಾಗಾಗಿ ನಾನು ಅರ್ಧದಲ್ಲಿ ಶಾಪಿಂಗ್ ಮಾಡಿ ಸೀದಾ ಬಂದಿದ್ದೆ ಅಲ್ಲ, ಅದಕ್ಕೆ ಇವತ್ತು ನನ್ನ ಶಾಪಿಂಗ್ ಅನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನನ್ನ ಜೊತೆ ಯಾರಿದ್ದಾರೆ ನೋಡಿ. ಮಾಶಾಲ್ಲಾ ಮಾಶಾಲ್ಲಾ, ಶಂಜಾ, ಎಂತದನ್ನ ನಿನ್ನ ಹಲ್ಲೆಲ್ಲ ತೋರಿಸುದು? ಅಲ್ಲಲ್ಲ ಗೈಸ್, ಶಂಜ ಒಂದೊಂದು ತುಳು ವರ್ಡ್ಸ್ ಮಾತಾಡ್ತಾಳೆ. ತೂಪಿನಿ, ದೀಲೆ, ಬಲ್ಲೆ ಅಂತೆಲ್ಲ ಹೇಳ್ತಾಳೆ ಗೈಸ್. ಖುಷಿ ಆಗ್ತದೆ ಮಾಶಾಲ್ಲ. ಹಾಗೆ ಹೋಗುವಲ್ಲ. ಸಲ್ಮಾನ್ ಅವರನ್ನು ನೋಡಿ ಗೈಸ್. ಗೈಸ್, ಸಲ್ಮಾನ್ ಅವರು ಇವಾಗ ನಾವು ಹೋಗುದಷ್ಟೇ ಮನೆಯಿಂದ. ಸೊ ಇನ್ನು ಅಲ್ಲಿಂದ ಸಲ್ಮಾನ್ ಅವರು ಸಲ್ಮಾನ್ ಅವರು ಅಲ್ಲಿ ಪಡುಬಿದ್ರೆ ಸರ್ಕಲ್ ಇಂದ ಕಾಕಿ ಹಾಕ್ತಾರೆ. ಮತ್ತೆ ಸಲ್ಮಾನ್ ಅವರದ್ದು ಈ ಡ್ರೆಸ್ ತೋರುದಿಲ್ಲ. ಹಾಗೆ ಹಾಗೆ ಇಲ್ಲಿ ನೋಡಿ, ಇವಳು ನೋಡಿ, ಇವಳಿಗೆ ನಾನು ಹಿಡ್ಕೊಳ್ಬೇಕು ಗೈಸ್. ಇಲ್ಲಿ ನೋಡಿ, ನನ್ಗೆ ಇದೆಲ್ಲ ಕೆಲಸ. ಗಾಡಿ ಎಲ್ಲ ಬರುವಾಗ ಎಷ್ಟು ಡೇಂಜರ್, ಹೇಳಿದ್ದು ಕೇಳುದಿಲ್ಲ. ಇನ್ನು ಕಾರೇ ಫಿಟ್ ನಮ್ಗೆ. ಇವಳು ಮತ್ತೆ ಹಾರಿದ್ರೆ ಉಂಟಾ, thank you ಅಂತೆ. ಮೇಗುಡ್ಡ ಎಂತ ಇಂಗ್ಲಿಷ್ ಮಾತಾಡುದು? ಓ, ಅವಳ ಕಾಲಿದ್ದು ಗಾಯ ತೋರಿಸುವುದು ಗೈಸ್. ಎಲ್ಲಿ ಉಂಟು ಶಂಜಾ? ಆ ಕಾಲ, ಆಚೆ ಕಾಲು. ಗೈಸ್, ನನ್ನ ಮುಖ ನೋಡಿ ಅಂತೆ ಮಾಶಾಲ್ಲಾ. ನೋಡಿ ನೋಡಿ ಶಂಜ ನೋಡಿ,
ಗಣೇಶ ಮಾಮ ಓಡೋಣ, ಗಣೇಶ ಮಾಮ ಹೋದವಡೆ.
ತುಂಬಾನೇ ಇದಾಗ್ತದೆ ಗೈಸ್, ಟೆನ್ಷನ್ ಆಗ್ತದೆ ಶಂಜ ಹೀಗೆ ಮಾಡುವಾಗ.
ಗಣೇಶ ಮಾಮ ಆಂಡ ಯಾರು ಬಂದು
ಹಾಗೆ ಗೈಸ್ ಹೋಗುವ, ನಾನು ಎಲ್ಲಿಗೆ ಹೋಗ್ತೇನೆ, ಏನೆಲ್ಲಪ್ಪ ತಗೊಳ್ತೀನಿ ಅಂತ ನೀವು ಕೂಡ ನೋಡಿ.
ಯಾರು ಬಂದು
ಮತ್ತೆ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಗೈಸ್, ಏನ್ ವಿಷಯ ಅಂತ ಹೇಳಿದ್ರೆ ಎಂತ ಗೊತ್ತುಂಟ, ನಾನು ಎನ್ಸಿದ್ದಲ್ಲಿ ಸ್ವಲ್ಪ ನನ್ಗೆ ಹೋಗಿ ಪಾರ್ಲರ್ ಅಲ್ಲಿ ಸ್ವಲ್ಪ ಹೇಳುವ ಅಂತೇಳಿ. ಅಂದ್ರೆ ನಾಳೆ ಮತ್ತೆ ನನ್ಗೆ ಅಷ್ಟು ಇಷ್ಟ ಇಲ್ಲ, ಲೈಟಲ್ಲಿ ಏನಾದ್ರು ಒಂಚೂರು ಟಚ್ ಅಪ್ ಮಾಡುವ ಅಂತೇಳಿ ಅಲ್ಲಿ ಹೋಗಿ.
ಇಲ್ಲ ಉಂಡು ಪೈ
ಹಾಗೆ ಎಂತಾಯ್ತು, ಇಲ್ಲಿ ಹೋಗ್ಲಿ ಅವ್ರ ಆಚೆ ಹೋಗುವಾಗ್ಲೇ ನನ್ಗೆ ಸಿಕ್ಕಿದ್ರು, ಅದೊಂದು ಚಾನ್ಸ್ ಆಯ್ತು, ಅವ್ರ ನಂಬರ್ ಒಂದು ತಗೊಂಡೆ. ಮತ್ತೆ ಇವಾಗ ಸ್ವಲ್ಪ ಊಟ ಮಾಡುವ ಅಂತೇಳಿ, ನಾನು ಊಟ ಮಾಡಿಲ್ಲ, ಅದಕ್ಕೆ ಎಲ್ಲಿ ಹೋಗುವ ಅಂತ ಹೋಟ್ಲಿಗೆ.
ನಿಲ್ಲಿಗೆ ಅಂತ ನಿಲ್ಲ.
ಸೊ ಇವಾಗ ಹೋಗುದು.
ಪೊಲೀಸ್ ಬಂದು
ಹಾಗೆ ಗೈಸ್ ಇಲ್ಲಿ ನಾವು ಊಟ ಎಲ್ಲ ಮಾಡಿದ್ವಿ ಗೈಸ್. ಹೋಗುವಾಗಲೇ ಮಾಡ್ಕೊಂಡು ಹೋಗಿದ್ದು, ಮತ್ತೆ ಅಲ್ಲಿ ಹೋದ್ಮೇಲೆ ಹಸಿವು ಆಗ್ತದೆ ಅಂತ ಎಲ್ಲ ಹೇಳಿ. ಹಾಗೆ ಇಲ್ಲಿ ಶಂಜ ಕೂಡ ಸಲ್ಮಾನ್ ಅವರ ಕುತ್ತಿಗೆ ಹಿಡ್ಕೊಂಡು ನಿಂತ್ಕೊಳ್ತಾನೆ ಅಂತ ಹೇಳ್ತಾ ಇದ್ದಾಳೆ, ಹಠ ಮಾಡ್ತಾ. ನಾನು ಬಿಡಲಿಲ್ಲ. ಮತ್ತೆ ಹಾಗೆ ನಾವು ಸಿ ಎನ್ ಜಿ ಕೂಡ ಹಾಕೊಂಡು ಹೋಗುವ ಅಂತ ಹೇಳಿ. ಹಾಗೆ ಗೈಸ್ ಒಳ್ಳೆ ಜೋರು ಮಳೆ ಬರ್ತಾ ಇತ್ತು, ಖುಷಿ ಆಯಿತು. ಹಾಗೆ ಹೋಗ್ತಾ ಇದ್ದೇವೆ ಗೈಸ್. ಮತ್ತೆ ನಾವು ಈಗ ಫಸ್ಟ್ ನಾವು ಇಲ್ಲಿ ಹೋದ್ವಿ ಗೋಲ್ಡ್ ಶಾಪಿಗೆ. ಅಲ್ಲಿ ಹೋಗಿ ನನಗೆ ಒಂದು ರಿಂಗ್ ತಗೊಂಡೆ. ಸುಮ್ಮನೆ ನಾನು ತಗೊಂಡಿದ್ದು ಗೈಸ್, ನನಗೆ ಅಂದರೆ ಈಗ ನಾನು ಸುಮ್ಮನೆ ತಗೊಂಡೆ, ಇಷ್ಟ ಆಯಿತು ತಗೊಂಡೆ. ಹಾಗೆ ಇಲ್ಲಿ ಶಂಜಂದು ಇದು ಲಾಕೆಟ್ ಒಂದು ಮಾಡಿಸುವ ಅಂತ ಹೇಳಿ. ಹಾಗೆ ಗೈಸ್ ಶಂಜನಿಗೆ ಒಂದು ಚೈನ್ ತಗೊಳ್ಳುವ ಅಂತೇಳಿ ಹೋಗಿದ್ದು. ಮತ್ತು ಶಂಜನ ಕುತ್ತಿಗೆಗೆ ಹಾಕಿದ ಚೈನ್ ತಗೊಳ್ಳುವ ಅಂತ ಇದ್ದದ್ದು. ಬಟ್ ನಾನು ತಗೊಂಡ ಚೈನ್ ನನ್ನ ವ್ಲಾಗಲ್ಲಿ ನೀವು ನೆಕ್ಸ್ಟ್ ವ್ಲಾಗಲ್ಲಿ ನೋಡ್ಬೋದು, ನಾನು ಬೇರೆ ತಗೊಂಡಿದ್ದು. ಅದು ಯಾವುದಂತ ನಿಲ್ಲಿ ವೈಟ್ ಸಲ್ಮಾನ್ ಅವ್ರು ಹಾಕಿ ನೋಡಿದ್ದಾರೆ, ನೋಡುವ ಹೌದಾ ಅಂತ ಹೇಳಿ. ಇದಿರಬೇಕು ಮೇ ಬಿ ನಾನು ತಗೊಂಡಿದ್ದು, ಮೇ ಬಿ ಇರಬೇಕು, ಇಲ್ಲಾಂದರೆ ಗೊತ್ತಿಲ್ಲ, ನೋಡಬೇಕು. ಆಮೇಲೆ ಗೈಸ್ ನಾವು ಅಲ್ಲಿಂದ ಸೀದಾ ಉಂಟಲ್ಲ ಸ್ವಲ್ಪ ಶಾಪಿಂಗ್ ಇತ್ತು, ಅಂದರೆ ನನಗೆ ಅಮ್ಮನಿಗೆ ಸ್ವಲ್ಪ ಫ್ಯಾನ್ಸಿ ತಗೊಳ್ಬೇಕಿತ್ತು. ಸೊ ಅದಕ್ಕೆ ಇಲ್ಲಿಗೆ ಹೋದೆ. ಅಲ್ಲಿಂದ ಇನ್ನು ಸೀದಾ ನೆಕ್ಸ್ಟ್ ಮನೆಗೇನೆ. ಹಾಗೆ ಗೈಸ್ ಇವಾಗ ಹೋಗ್ತಾ ಇದ್ದು ಶಂಜ ನೋಡಿ ಹಠ ಮಾಡ್ತಿದ್ದಿಲ್ಲ, ಆ ಥರ ನಿಂತ್ಕೊಳ್ತೇನೆ ಅಂತೇಳಿ ಕೂಗ್ತಾ ಇದ್ದಾಳೆ ಗೈಸ್. ಇನ್ನು ಮನೆಗೆಲ್ಲ ಹೋದ್ಮೇಲೆ ನೋಡುವ, ತುಂಬ ಟಯರ್ಡ್ ಆಯಿತು.
ಹೆಲೋ ಗೈಸ್, ಮಾಶಾಲ್ಲ ಅಲ್ಹಮ್ದುಲಿಲ್ಲ, ಫೈನಲಿ ಮನೆಗೆ ರೀಚ್ ಆಗಿದ್ದೇವೆ ಗೈಸ್. ಏನು ವಿಷಯ ಅಂತ ಹೇಳಿದರೆ, ನಾನು ಸಡನ್ಲಿ ಆಗಿ ಹೊರಟಿದ್ದೆ. ಯಾಕಂತ ಹೇಳಿದ್ರೆ ಇಷ್ಟು ದಿವಸ ನಾನು ಕಾಯ್ತಾ ಇದ್ದೆ ಯಾವಾಗ ರೇಟ್ ಕಡಿಮೆ ಆಗ್ತದೆ ಗೋಲ್ಡಿಗೆ ಅಂತ ಹೇಳಿ, ಬಟ್ ಆಗ್ತಾನೆ ಇರಲಿಲ್ಲ ಇತ್ತು. ಬಟ್ ಇವಾಗ ಏನು ಅಷ್ಟು ಕಡಿಮೆ ಅಂತ ಇಲ್ಲ, ಆದರೆ ಒಂದು ಆಗಿದೆ, ಒಂದು ಮುನ್ನೂರು ತನಕ ಕಡಿಮೆ. ಹಾಗೆ ಗೈಸ್ ಮತ್ತೆಂತ ಮಾಡೋದು ಇನ್ನು, ಮತ್ತೆ ಇದನ್ನು ಇವಾಗ ನಾನು ವಾಪಸ್ ಕಡಿಮೆ ಆಗುದಂತ ಕಾದ್ರೆ ಆಗುದಿಲ್ಲ. ಯಾಕಂತ ಹೇಳಿದ್ರೆ ನನಗೆ ನಾಳೆ ಫಂಕ್ಷನ್ಗೆ ಕೂಡ ಹೋಗಬೇಕು. ಸೊ ಹಾಗಾಗಿ ಮತ್ತೆ ನನಗೆ ತೆಗೆಯುವ ಅಂತೇಳಿ ಶಂಜನಿಗೆ. ಬಟ್ ಆದರೆ ನಾನು ಒಂದು ಎಂತ ಮಾಡಿದೆ ಅಂತ ಹೇಳಿದರೆ, ಶಂಜನಿಗೆ ನನಗೆ ಲಾಕೆಟ್ಗೆ ಚೈನ್ ಆಗಬೇಕಲ್ಲ, ಸೊ ಅದಕ್ಕೆ ನಾನೆಂತ ಮಾಡಿದೆ ಗೈಸ್, ಇನ್ನು ಕೈ ನೋಡಿ ಅಂತ ಎನಿಸಬೇಡಿ, ನಾನು ಇದು ಪೇಸ್ಟ್ ಹಚ್ಚಿದ್ದು ಕೈಗೆ. ಯಾಕಂತೇಳಿ ಸ್ವಲ್ಪ ನನಗೆ ಅಲ್ಲಿ ಒಂಚೂರು ಬಿಸಿ ಇದಾಯಿತು ಕೈಗೆ. ಬಟ್ ಅಲ್ಹಮ್ದುಲಿಲ್ಲ ಮಾಷಾಲ್ಲ ಎಂತ ಆಗಲಿಲ್ಲ, ರಪಕ್ಕ ನಾನು ಪೇಸ್ಟ್ ಹಚ್ಚಿದೆ, ಹಾಗಾಗಿ ಎಂತ ಆಗಲಿಲ್ಲ ಅಲ್ಹಮ್ದುಲಿಲ್ಲ. ಹಾಗೆ ಗೈಸ್ ಎಂತಂತ ಹೇಳಿದರೆ, ನಾನು ನನಗೆ ಗೊತ್ತಿಲ್ಲ ಪೇಸ್ಟ್ ಹಚ್ಚುದು ಒಳ್ಳೆದ ಏನು ಅಂತೇಳಿ, ಬಟ್ ಅಮ್ಮ ಹೇಳಿದರು ಸಡನ್ಲಿ ಪೇಸ್ಟ್ ಹಚ್ಚು ಎಂತ ಆಗೋದಿಲ್ಲ ಅಂತೇಳಿ. ಫಸ್ಟ್ ಜೋರು ತುಂಬ ನೋವಾಯಿತು, ಮತ್ತೆ ಎಂತ ಇಲ್ಲ, ಇವಾಗ ಎಂತ ನೋವೇ ಇಲ್ಲ. ಅದು ಫೇ ಅದು ಪೇಸ್ಟ್ ಕೂಡ ಅಷ್ಟು ಪವರ್ಫುಲ್ ಉಂಟು, ಎಂತ ಇಲಾಚಿ ಅದರದ್ದು. ಸೊ ಹಾಗೆ ಅದರ ವಿಷಯ ಇರಲಿ. ಹಾಗೆ ಗೈಸ್ ಎಂತ ವಿಷಯ ಅಂತ ಹೇಳಿದರೆ, ನಾನು ಶಂಜನ್ಗೆ ಅಂತ ಹೋಗಿದ್ದೆ ತೆಗಿಲಿಕ್ಕೆ, ಬಟ್ ಇವಾಗ ಅದು ಚೈನ್ ಶಂಜನಿಗೆ, ಶಂಜಂದೆ ಚೈನ್ ಶಂಜಂದೆ, ಬಟ್ ಅದು ಸ್ವಲ್ಪ ದೊಡ್ಡದಾಗ್ತದೆ ಚೈನ್. ಆದರೆ ನಾನು ನಾನು ಎಂತ ಮಾಡಿದೆ, ಇರಲಿ ಅಂತೇಳಿ ನನಗೆ ಕೂಡ ಅದು ಡಿಸೈನ್ ಇಷ್ಟ ಆಯಿತು, ಸೊ ತಗೊಂಡು ಬಂದೆ. ಅವಳ ಅವಳ ಏಜಿಗೆ ಬರುವಾಗ ಅವಳು ಆಗ್ತಾಳೆ ಇನ್ಶಾಲ್ಲ, ಇಲ್ಲ ಅಂದ್ರೆ ನಾನು ಆಗ್ತೇನೆ. ಇಲ್ಲ ಅಂತ ಹೇಳಿದರೆ ಗೈಸ್, ನಾನು ಮತ್ತೆ ಯಾಕೆ ಜಾಸ್ತಿ ಮನಸ್ಸು ಮಾಡಿದ್ದು ಅಂತ ಹೇಳಿದರೆ, ನನ್ನದೊಂದು ಪೆಂಡೆಂಟ್ ಉಂಟು ಮುತ್ತಿದು. ಸೊ ಆ ಪೆಂಡೆಂಟ್ಗೆ ನನಗೆ ಈ ಚೈನ್ ಯಾವುದು ಇಲ್ಲ, ಅದು ಮುತ್ತುದು ಅಂತ ಮಣಿದಕ್ಕೆ ಹಾಕ್ಲಿಕ್ಕಿದ್ದದ್ದು. ಬಟ್ ಅದು ಮುತ್ತುದ ಮಣಿ ನನಗೆ ಅದೆಲ್ಲ ಹಿಡಿಸುವುದಿಲ್ಲ. ಸೊ ನನಗೆ ಚೈನ್ ಅದೆಲ್ಲ ಮಾತ್ರ ಹಿಡಿಸುದು, ನನ್ನ ಕುತ್ತಿಗೆಗೆ ಅದು ಹಿಡಿಸುವುದಿಲ್ಲ. ಸೊ ಹಾಗಾಗಿ ನಾನು ಎಂತ ಮಾಡಿದೆ, ಅದಕ್ಕೆ ಬ್ಲ್ಯಾಕ್ ಕಲರ್ ಒಂದು ಮಣಿ ತಂದಿದ್ದೆ ನಾನು, ಮಣಿ ಮಣಿದು ಸರ್ ಅದಕ್ಕೆ ಅಂತ ಹೇಳ್ತಾರೆ, ಹೆಸರು ಗೊತ್ತಿಲ್ಲ. ಬಟ್ ಅದು ನನಗೆ ಅಂದರೆ ಇವಾಗ ಆ ಡ್ರೆಸ್ಸಿಗೆ ಅದು ಸಹ ಇದಾಗೋದಿಲ್ಲ. ಅದಕ್ಕೋಸ್ಕರ ನಾನು ಜಾಸ್ತಿಯಾಗಿ ಹೋಗಿ ಚೈನ್ ತಂದಿದ್ದು. ಯಾಕಂದರೆ ಸ್ವಲ್ಪ ಲಾಂಗ್ ಚೈನಿಗೆ ಮುತ್ತಿದ ಮಣಿ ಹಾಕಿದ್ದು, ಕಲ್ಲು ಹಾಕಿದರೆ ಚಂದ ತೋರ್ತದೆ ಅಂತೇಳಿ ತಂದಿದ್ದು. ಮತ್ತು ಶಂಜನಿಗೆ ಇನ್ಶಾಲ್ಲ ಚೈನ್ ತೆಗಿಬೇಕು, ಪೆಂಡೆಂಟ್ ನಾನು ಮಾಡಲಿಕ್ಕೆ ಕೊಟ್ಟು ಬಂದೆ ಡಿಸೈನು ಇನ್ಶಾಲ್ಲ. ಮತ್ತು ಗೈಸ್ ವಿಷಯ ಏನಂತ ಹೇಳಿದರೆ ತುಂಬಾ ಟೈರ್ಡ್ ಆಯಿತು. ಮತ್ತು ಗೈಸ್ ನಮ್ಮ ಒಂದು ಇದಕ್ಕೆ ಹೇಳುದು, ನಾವು ಅಲ್ಲ ಅದೇ ಹೇಳುದು, ಗೋಲ್ಡ್ ಎಲ್ಲ ತೆಗೆಯುವ ವಿಷಯವಲ್ಲ ಇವಾಗ. ದುಡ್ಡು ತುಂಬ ಇದ್ದವರಿಗೆ ಓಕೆ, ಅವ್ರಿಗೆ ಎಷ್ಟು ಗೊತ್ತಾಗೋದಿಲ್ಲ, ನಮ್ಮಂಥವರಿಗೆಲ್ಲ ನಮಗೆ ಸ್ವಲ್ಪ ಅದೇ ಹೇಳುದು. ಮತ್ತೆ ನಮ್ಮ ನಾವೀಗ ಅಲ್ಹಮ್ದುಲಿಲ್ಲ ಹೇಳ್ಬೋದು. ಪಾಪ ತುಂಬ ಜನ ಈಗ ಹೇಳ್ತಾರೆ, ಎಷ್ಟು ಬಡ ಕುಟುಂಬ ಎಲ್ಲ ಹೆಣ್ಣು ಮಕ್ಕಳ ಮದುವೆಗೆಲ್ಲ ಪಾಪ ಎಷ್ಟು ಕಷ್ಟಪಡ್ತಾರೆ, ತುಂಬ ಬೇಜಾರಾಗುತ್ತೆ. ನಾನು ಅದೇ ಹೇಳುದು, ತುಂಬ ಜನ ಆದಷ್ಟು ಜನ ಪಾಪ ಸಹಾಯ ಮಾಡಿ ಎಲ್ಲ ಮಾಡ್ತಾರೆ. ನಾನು ಅಂಥವರಿಗೆಲ್ಲ ಸಹಾಯ ಮಾಡಿ ಪಾಪ ಮುಂದೆ ಹೋಗ್ಬೇಕು. ಯಾಕಂತ ಹೇಳಿದ್ರೆ ಒಂದು ಹುಡುಗಿಯ ಮದುವೆ ವಿಷಯ ಆಗಿರುತ್ತಲ್ಲ, ಸೊ ತುಂಬ ಬೇಜಾರಾಗುತ್ತೆ. ತುಂಬ ಜನ ನಮ್ಮ ಹತ್ರ ಹೇಳ್ತಾರೆ, ನಮಗೆ ಕೇಳುವಾಗಲೇ ಬೇಜಾರಾಗುತ್ತೆ. ನನ್ನ ಹತ್ತಿರ ಮೊನ್ನೆ ಒಂದು ಹೆಂಗಸು ಅಷ್ಟೇ ಪಾಪ ಹೇಳಿದ್ರು, ತುಂಬ ಅಂದರೆ ಅವರಿಗೆ ಎಷ್ಟು ಐದು ಹೆಣ್ಣು ಮಕ್ಕಳಂತ, ಮದುವೆಗೆ ತುಂಬ ಪಾಪ ಕಷ್ಟ ಅಂತೆಲ್ಲ ಹೇಳಿದ್ರು. ತುಂಬಾನೇ ಬೇಜಾರಾಗುತ್ತೆ ಅಂತ ಹೇಳಿದ್ರೆ ಈಗ ಶನ್ಸನ್ದು ವಾಯ್ಸ್ ಇರುತ್ತೆ ಗೈಸ್, ನನಗೆ ಅಷ್ಟೆಲ್ಲ ಇದು ಮಾಡ್ಲಿಕ್ಕೂ ಆಗುದಿಲ್ಲ. ಯಾಕಂತೇಳಿದ್ರೆ ಮಗು ಇರುವ ಮನೆ, ಸೊ ನಮಗೆ ಅಷ್ಟು ಸಿ ಒಂದು ಡೀಸೆಂಟಾಗಿ ವ್ಲಾಗ್ ಶೂಟ್ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕಂತ ಹೇಳಿದ್ರೆ ನಿಮಗೆ ಗೊತ್ತುಂಟಲ್ಲ, ಮಕ್ಕಳಿದ್ದ ಮನೆಯಲ್ಲಿ ಯಾವಾಗಲೂ ಈ ಥರ ಇರುತ್ತೆ. ನಮಗೆ ಮತ್ತೆ ಟೈಮ್ ಇದ್ದಾಗ ವೀಡಿಯೋಸ್ ಮಾಡೋದಷ್ಟೇ. ಆ ವಿಷಯ ಏನಂತ ಹೇಳಿದ್ರೆ ನನಗೆ ಅವರದೇ ಹೇಳಿದ್ರು, ನಮಗೆ ಒಂದು ಐದು ಫೋನ್ ಕೂಡ ನಮ್ಮ ಹತ್ರ ತೆಗೆಯುವಷ್ಟು ನಮ್ಮ ಕೆಪಾಸಿಟಿ ಇಲ್ಲ ಅಂತ ಹೇಳಿದ್ರು. ನಮಗೆ ಅದು ಕೇಳಿ ತುಂಬ ಬೇಜಾರಾಯಿತು. ನಾನು ಅದೇ ಹೇಳುದು, ನಾನು ಮತ್ತೆ ಎಂತಂತ ಹೇಳಿದ್ರೆ ಈಗ ಚಿನ್ನ ಹಾಕ್ಲಿ ಹಾಕದೇ ಇರಲಿ, ಒಂದು ಫೋನ್ ಆಗಲಿ ಎರಡು ಫೋನ್ ಆಗಲಿ, ನಾನು ಹೇಳುದು ಆ ಮದುವೆ ಆದವರು ಕೂಡ ಅವರನ್ನು ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು ಅಷ್ಟೇ ನಾನು ಹೇಳುದು. ಮತ್ತೆ ಎಂತ ವಿಷಯ ಇಲ್ಲ. ಮತ್ತೆ ಚಿನ್ನ ನಾವು ಇವತ್ತಲ್ಲ ಗೈಸ್, ನಾಳೆ ಬೇಕಾದ್ರೆ ನಮಗೆ ಹಾಕ್ಬೋದು, ಆದ್ರೆ ನಮ್ಮ ಲೈಫಲ್ಲಿ ನಮಗೆ ಹ್ಯಾಪಿನೆಸ್ ಮುಖ್ಯ, ಚಿನ್ನ ಅಲ್ಲ. ದುಡ್ಡು ಇವತ್ತು ಬರುತ್ತೆ ನಾಳೆ ಹೋಗುತ್ತೆ. ಗೈಸ್ ಸಲ್ಮಾನ್ ಅವ್ರು ನನಗೆ ತಮಾಷೆ ಮಾಡ್ತಾ ಇದ್ದಾರೆ, ತೋರಿಸ್ಬೇಕಾ ಗೈಸ್?
ತೋರಿಸಿದಲ್ಲಿ ಫುಲ್ ಗೊತ್ತು.
ಗೈಸ್ ಸಲ್ಮಾನ್ ಅವ್ರು ಎಂತೆಲ್ಲ ಹೇಳುದು. ಹಾಗೆ ಗೈಸ್ ಕಾಲ್ ಬಚ್ತಾ ಉಂಟು, ನೀವೆಂತ ಗೈಸ್ ಇಲ್ಲಿ ನೋಡಿ, ಸಲ್ಮಾನ್ ಅವ್ರು ನೋಡಿ, ಸಿಟ್ಟು ಬರುತ್ತೆ ಗೈಸ್. ಸರಿಯಾಗಿ ಒಂದು ವ್ಲಾಗ್ ಮಾಡ್ಲಿಕ್ಕೆ ಬಿಡುದಿಲ್ಲ, ಬರೀ ಈ ತರ ಉಪದ್ರ ಗೈಸ್ ಮಾಡ್ಲಿಕ್ಕೆ ಬಿಡುದಿಲ್ಲ, ಆಚೆ ಈಚೆ ಆಚೆ ಈಚೆ ಮಾಡ್ತಾರೆ. ಇರ್ಲಿ, ಅಡ್ಜಸ್ಟ್ ಮಾಡು. ಮತ್ತೆ ಗೈಸ್ ನಮಗೆ ಒಂದು ಫಂಕ್ಷನ್ಗೆ ಕೂಡ ಹೋಗ್ಲಿಕ್ಕೆ ಉಂಟು, ನಾನು ಆ ಫಂಕ್ಷನ್ ವ್ಲಾಗ್ ಕೂಡ ಹಾಕ್ತೇನೆ. ಆದಷ್ಟು ವಾಚ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಗೈಸ್ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಮತ್ತೆ ಗೈಸ್ ಮತ್ತೆ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಕೂಡ ಸರ್ಪ್ರೈಸ್ ವಿಷಯ ಕೂಡ ಹೇಳಲಿಕ್ಕೆ ಉಂಟು ಇನ್ಶಾಲ್ಲ. ಮತ್ತೆ ಇವತ್ತು ನಾನು ಅದು ಇವತ್ತೆಂತೆಲ್ಲ ನಾನು ತೆಗೆದು ನಾನು ತೋರಿಸ್ತೇನೆ ನಿಮಗೆ ವಿಡಿಯೋದಲ್ಲಿ. ಹಾಗೆ ಸಾರಿ, ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೇನೆ ಇಲ್ಲೋ ಗೊತ್ತಿಲ್ಲ, ಬಟ್ ನಾಳೆ ವಿಡಿಯೋದಲ್ಲಿ ನಾನು ತೋರಿಸ್ತೇನೆ. ಅದು ವೇರ್ ಮಾಡ್ತೇನಲ್ಲ, ಆವಾಗಲೇ ತೋರಿಸ್ತೇನೆ. ಮತ್ತೆ ಗೈಸ್, ವಿಷಯ ಏನಂತ ಹೇಳಿದ್ರೆ ಅದೇ ಹೋಗುದು ಗೈಸ್ ಎಂತ. ಹಾಗೆ ಗೈಸ್, ಏನು ವಿಷಯ ಅಂತ ಹೇಳಿದ್ರೆ ಶಾಪಿಂಗ್ ಎಲ್ಲ ಹೋಗಿ ಬಂದು ತುಂಬಾನೇ ಟೈರ್ಡ್ ಆಯ್ತು, ತುಂಬಾನೇ ಟೈರ್ಡ್ ಆಯಿತು. ಬಟ್ ನಾನು ಅದೇ ನಾನು ಏನೆಲ್ಲ ಐಟಮ್ಸ್ ತಗೊಂಡಿದ್ದೆ ಅಂತ ಹೇಳಿ ನಾನು ನಾಳೆ ವ್ಲಾಗಲ್ಲಿ ತೋರಿಸ್ತೇನೆ, ನಾಳೆ ರೆಡಿ ಆಗುವಾಗ. ಮತ್ತೆ ಗೈಸ್, ನಾಳೆ ಕೂಡ ಸ್ಪೆಷಲ್ ಆಗಿ ವ್ಲಾಗ್ ಉಂಟು, ನೀವು ಕೂಡ ಅದು ನೋಡಿ ಆದಷ್ಟು ಜನರಿಗೆ ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಮೇಕ್ ಓವರ್ ಮಾಡ್ ಮಾಡ್ಕೊಳ್ತಾ ಇರೋದು. ಗೈಸ್, ನಿಜ ಹೇಳ್ತೇನೆ, ಖುಷಿ ಆಗ್ತದೆ. ಬಟ್ ಎಂತ ಜಾಸ್ತಿ ಇಲ್ಲ, ನನಗೆ ಜಾಸ್ತಿ ಎಲ್ಲ ಮಾಡ್ಲಿಕ್ಕೆ ಇಷ್ಟ ಇಲ್ಲ, ಸ್ವಲ್ಪನೇ. ಬಟ್ ತುಂಬಾನೇ ಖುಷಿ ಆಗ್ತಾನೆ. ಫಸ್ಟ್ ಟೈಮ್ ನನಗೆ ತುಂಬಾನೇ ಆಸೆ ಇತ್ತು ನನಗೆ ಯಾವಾಗಲೂ. ಗೈಸ್, ಇಲ್ಲಿ ಶನ್ಸ್ ಒಂದು ಡಿಸ್ಟರ್ಬೆನ್ಸ್ ತುಂಬಾ ಉಂಟು. ಶನ್ಸ್ ಬೇಕು ಬೇಕಂತಾನೆ ಮಾತಾಡ್ಕೊಂಡು ಬೇಕು ಬೇಕಂತಾನೆ ಡ್ರಾಮಾ ಮಾಡ್ತಾ ಇದ್ದಾಳೆ ಗೈಸ್. ಅಂತ ನನಗೆ ಹೇಳ್ತೇನಲ್ಲ ಸುಮ್ಮನಿರ ಅಂತ ಹೇಳಿದ್ರೆ ಅದು ಜಾಸ್ತಿಯೇ ಮಾಡುದು. ಹಾಗೆ ಗೈಸ್, ಈ ಶನ್ಸ್ ತುಂಬಾನೇ ಡಿಸ್ಟರ್ಬೆನ್ಸ್ ಅಂತ ಯಾಕಂತ ಹೇಳಿದ್ರೆ ನನಗೆ ಹೇಳ್ತೇನೆ ಶನ್ಸ್ ಸುಮ್ಮನೆ ಪ್ಲೀಸ್ ಮಾತಾಡಬೇಡ ಅಂತ, ಸುಮ್ ಅವಳು ಜಾಸ್ತಿನೇ ಮಾಡ್ತಾಳೆ. ಸೊ ನಾನು ಅದಕ್ಕೆ ಅಂತ ಹೇಳಲಿಕ್ಕೆ ಹೋಗುದಿಲ್ಲ. ಈಗೆಲ್ಲ ಅಮ್ಮ ಕರ್ಕೊಂಡು ಹೋದ್ರು ಒಳಗಡೆ. ಏನಂತ ಹೇಳಿದ್ರೆ ಅದೇ ಗೈಸ್, ತುಂಬಾನೇ ಖುಷಿ ಆಗ್ತದೆ, ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದೇನೆ, ಹೇಗೆ ಮಾಡ್ತಾರೆ ಹೇಗೆ ಆಗುತ್ತೆ ಅಂತ ಹೇಳಿ. ಮತ್ತೆ ಮೆಹಂದಿ ಕೂಡ ಹಾಕ್ಲಿಕ್ಕೆ ಉಂಟು ಇವಾಗ, ಅದಕ್ಕೆ ಸ್ವಲ್ಪ ಬೇಗ ಬೇಗ ನನಗೆ ಊಟ ಮಾಡಿ ಎಲ್ಲ ಹೋಗ್ತೇನೆ. ಮತ್ತೆ ಗೈಸ್, ಎಂತ ವಿಷಯ ಅಂತ ಹೇಳಿದ್ರೆ ನಾನು ಎಂತ ಹೇಳಿದ್ದು, ಇದು ವಿಷನ್ ಟು ಇಂಡಿಯಾ ಸ್ಕೀಮ್ ಆಗ್ತಾ ಉಂಟು ಗೈಸ್. ಅದು ತುಂಬಾ ಜನ ಜಾಯ್ನ್ ಆಗಿದ್ದೀರಾ, thank you so much. ನಾನು ಎಣಿಸ್ಲೇ ಇಲ್ಲ ಆಯ್ತು ನಿಜ. ಯಾಕಂತ ಹೇಳಿದ್ರೆ ಉಂಟಲ್ಲ, ಈಗ ಹೇಳುದು ಒಬ್ಬರನ್ನು ಟ್ರಸ್ಟ್ ಮಾಡಿ ಕೆಲವರು ಬರ್ತಾರಲ್ಲ, ನನಗೆ ತುಂಬಾನೇ ಖುಷಿ ಆಯಿತು. Thank you so much. ಮತ್ತೆ ಎಂತ ವಿಷಯ ಅಂತ ಹೇಳಿದ್ರೆ, ನಿಮಗೆ ಯಾರಿಗಾದ್ರೂ ಜಾಯ್ನ್ ಆಗ್ಲಿಕ್ಕೆ ಇಷ್ಟ ಇದ್ರೆ ನೀವು ಪ್ಲೀಸ್ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಬಂದು ನನಗೆ how to join scheme ಅಂತ ಹೇಳಿ ಒಂದು ಮೆಸೇಜ್ ಹಾಕಿದ್ರೆ ಸಾಕು, ನಾನು ರಿಪ್ಲೈ ಮಾಡ್ತೇನೆ. ಓಕೆ, ಅದರ ವಿಷಯದಲ್ಲಿ ಎಲ್ಲವೂ ನಿಮಗೆ ಹೇಳ್ತೇನೆ. ಮತ್ತೆ ವಿಷಯ ಅಂತ ಅಂತ ಹೇಳಿದ್ರೆ, ಇಲ್ಲಿ ಎಲ್ಲಿ ಹೋಗಿ ನೀವು ಕೇಳಿ ವಿಷನ್ ಟು ಇಂಡಿಯಾ ಸ್ಕೀಮ್ಗೆ ಜಾಯ್ನ್ ಆಗ್ತೀರಾ, ನಾವು ಆಲ್ರೆಡಿ ಜಾಯ್ನ್ ಆಗಿದ್ದೇವೆ ಅಂತ ಹೇಳಿ ಅದರದ್ದು ಕಾರ್ಡ್ ಕೂಡ ನಮಗೆ ತೋರಿಸ್ತಾ ಇದ್ದಾರೆ ಗೈಸ್. ನಮಗೆ ಫಸ್ಟ್ ಜಾಯ್ನ್ ಆಗಿದ್ದಾರೆ ಅಂತ ಹೇಳಿದ್ರೆ ನಾವು ಕೂಡ ನಂಬುದಿಲ್ಲಲ್ಲ, ಸುಮ್ಮನೆ ಹೇಳ್ಬೋದು ಅಂತೇಳಿ. ನಮಗೆ ಅವ್ರು ಕಾರ್ಡ್ ತೋರಿಸುವ ನಮಗೇನೆ ಶಾಕ್ ಆಗ್ತಾ ಉಂಟು. ಯಾಕಂತ ಹೇಳಿದ್ರೆ ಎಷ್ಟು ಜನ ನೀವು ಹೇಳ್ತೀರಾ, ನಾನು ಎಣಿಸುದು ಇಷ್ಟು ಕೂಡ ಅದು ಪಬ್ಲಿಕ್ ಆಗಿದೆಯಾ ಅಂತೇಳಿ. ನಾನು ಎಲ್ಲಿ ಹೋಗಿ, ನಾನು ಊರಲ್ಲಿ ಕೂಡ ಅಷ್ಟೇ, ನಾನು ಊರಲ್ಲಿ ಈಗ ಯಾರ ಹತ್ರ ಹೇಳಿದ್ರೆ ಅವ್ರು ಹೇಳುದು ಇಲ್ಲಿ ಎಲ್ಲರೂ ಜಾಯ್ನ್ ಆಗಿದ್ದಾರೆ ಅದಕ್ಕೆ ಅಂತ ಹೇಳುದು. ಮತ್ತೆ ನಮ್ಮ ಮತ್ತೆ ನಮ್ಮ ಊರಿಗೆ ನನ್ನ ನನ್ನ ಮನೆಯವರಿಗೆ ಫೋನ್ ಮಾಡಿ ಕೇಳಿದಾಗ ನಾನು ಅಲ್ಲಿ ಕೂಡ ಅವರು ಹೇಳುದು ಇಲ್ಲಿ ಫುಲ್ ಅದೇ ಎಲ್ಲ ಜಾಯ್ನ್ ಆಗಿದ್ದಾರೆ ಅಂತೇಳಿ. ನನಗೆ ನಿಜ ಹೇಳ್ಬೇಕಂತ ಹೇಳಿದ್ರೆ ನಾನು ಎಣಿಸುದು ಹಾಗಾದ್ರೆ ನಾನೇ ಲೇಟ್ ಇರಬೇಕು ಅದರ ವಿಷಯದಲ್ಲಿ ಅರಿತದ್ದು ಅಂತ. ತುಂಬಾ ಜನ ಎಲ್ಲರೂ ವಿಷನ್ ವಿಷನ್ ಟು ಇಂಡಿಯಾ ಸ್ಕೀಮಿಗೆ ಜಾಯ್ನ್ ಆಗ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ವಿಷನ್ ಟು ಇಂಡಿಯಾ ಸ್ಕೀಮು ಇದು ಸೆಕೆಂಡ್ ಸೀಸನ್ ಅಲ್ಲಿ ಮತ್ತೆ ಎಲ್ಲರಿಗೂ ಕೂಡ ಈ ಡ್ರಾದವ್ರದ್ದೆಲ್ಲ ವೀಡಿಯೋಸ್ ಎಲ್ಲ ನೋಡೋಕೆ ತುಂಬಾನೇ ಖುಷಿ ಆಗ್ತದೆ ಗೈಸ್. ನಿಜ ಹೇಳ್ಬೇಕಂತ ಹೇಳಿದ್ರೆ ಈಗ ನಾವು ಕನಸಲ್ಲಿ ಕೂಡ ಎಣಿಸದೆ ಒಂತ ಎಣಿಸದೇ ಇರುವಂತಹ ನಮಗೆ ಒಂಥರ ಬಂಪರ್ ಆಗಿರುವ ಬಹುಮಾನ ನಮಗೆ ಸಿಗುವಾಗ ನಮಗೆ ಎಷ್ಟು ಖುಷಿ ಖುಷಿ ಆಗ್ಬೋದು. ಬಟ್ ಅದೊಂದು ಒಂದು ಸಾವಿರ ರೂಪಾಯಿ ಕಟ್ಟಿ, ಅಲ್ಲ ಇಪ್ಪತ್ನಾಲ್ಕೇ ತಿಂಗಳು ಕಟ್ಟಿ, ಇಪ್ಪತ್ನಾಲ್ಕಲ್ಲ ಅಂದರೆ ಇಪ್ಪತ್ತ್ಮೂರು ತಿಂಗ್ ತಿಂಗಳು ಕಟ್ಟಲಿ, ಇಪ್ಪತ್ತೆರಡು ತಿಂಗಳು ಕಟ್ಟಿ ಇಪ್ಪತ್ತೆರಡು ಸಾವಿರ ಹೋಗುದು. ಅದರಲ್ಲಿ ನಮಗೆ ಸಿಗುವುದು ಎಷ್ಟು ಒಳ್ಳೆ ಒಳ್ಳೆ ಐಟಮ್ಸ್, ಮನೆ, ಕಾರು, ಗೋಲ್ಡ್, ಸೊ ಬೈಕ್, ನೀವು ಎಣಿಸಿ. ಆ, ಇಷ್ಟ ಇದ್ರೆ ನಿಮಗೆ ಸೇರ್ ಸೇರ್ಬೋದು ಗೈಸ್. ಸೇರ್ ನಿಮಗೆ ಜಾಯ್ನ್ ಆಗಬೇಕಂತ ಇದ್ದರೆ ನೀವು ಕೂಡ ಆ ಸ್ಕೀಮಿಗೆ ಜಾಯ್ನ್ ಆಗ್ತೀರಂತ ಆದರೆ ನನ್ನ ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಬಂದು ಹಾಯ್ how to join ಅಂತ ಒಂದು ಮೆಸೇಜ್ ಹಾಕಿ, ಫಸ್ಟ್ ಲೈನೇ ಆ ಥರ ಹಾಕಿ how to join ಅಂತ, ಇನ್ಶಾಲ್ಲ ನಾನು ರಿಪ್ಲೈ ಮಾಡ್ತೇನೆ. ಆಮೇಲೆ ಏನಂತ ಹೇಳಿದರೆ ನಿಮಗೆ ಮತ್ತೆ ಡೈರೆಕ್ಟ್ ನೀವು ನನಗೆ ಮೆಸೇಜ್ ಮಾಡ್ತೀರಲ್ಲ how to join ಅಂತ, ಅದ್ರ ಮೇಲೆ ನಾನು ನಿಮ್ಮದು ಏನು ಏನೋ ಅಡ್ರೆಸ್, ಮೊಬೈಲ್ ನಂಬರ್ ಮತ್ತು ನೇಮ್ ಕಲೆಕ್ಟ್ ಮಾಡ್ತೇನಲ್ಲ, ಮತ್ತು ನಾನು ಡೈರೆಕ್ಟಾಗಿ ಅವರಿಗೆ ಕೊಡ್ತೇನೆ, ಓ- ಅದರ ಓನರ್ಗೆ. ಅವರು ಅವರ ಗ್ರೂಪಿಗೆ ನಿಮ್ಮನ್ನು ಜಾಯಿನ್ ಮಾಡ್ತಾರೆ. ಸೊ ಅದರ ಮೇಲೆ ನಿಮಗೆ ಅಲ್ಲಿ ಅವರು ನಿಮಗೆ ಎಲ್ಲವೂ ಅವರ ಡೀಟೇಲ್ಸ್ ಎಲ್ಲವೂ ನಿಮಗೆ ಇದು ಮಾಡ್ತಾರೆ ಅದರ ಸ್ಕೀಮಿನ ವಿಷಯದಲ್ಲಿ. ಸೊ ಮತ್ತೆ ನಿಮಗೆ ಅಲ್ಲಿ ಅವರ ಹತ್ರ ಪೇಮೆಂಟ್ ಮಾಡ್ಬೋದು. ಓಕೆ, ಸೊ ಆ ಥರ ವಿಷಯ. ಮತ್ತೆ ಏನಂತ ಹೇಳಿದರೆ ಗೈಸ್, ಇನ್ನು ನಾವು ನನ್ನ ಹತ್ರ ಕೇಳಬೇಡಿ ನೀವು ಜಾಯ್ನ್ ಆಗಿದೆ, ಬಟ್ ನಾನು ಆಲ್ರೆಡಿ ಜಾಯ್ನ್ ಆಗಿದ್ದೇನೆ. ಯಾಕಂತ ಹೇಳಿದರೆ ಅದರಲ್ಲಿ ಅಷ್ಟಷ್ಟು ಒಳ್ಳೆ ಒಳ್ಳೆ ಇದಿರುವಾಗ ಯಾರಿಗೆ ಮತ್ತೆ ಬೇಡ. ಮತ್ತೆ ಅದು ಅಲ್ಲದೆ ನಮಗೆ, ನಾನು ಹೇಗೆ ಹೇಳುದು, ನನಗೆ ಸಿಗುವುದು ಬಿಡುವುದು ಅದು ನನ್ನ ನನ್ನ ಒಂದು ಲಕ್. ಬಟ್ ನನ್ನ ಒಂದು ಏನಂತ ಹೇಳಿದರೆ ಟ್ವೆಂಟಿ ಫೋರ್ ತೌಸಂಡ್ ಅಲ್ಲಿ ಸೇವ್ ಆಗಿ ನಮಗೆ ಟ್ವೆಂಟಿ ಫೋರ್ ಕಂತಾದ್ಮೇಲೆ ನಮಗೆ ಅಲ್ಲಿ ಒಳ್ಳೆ ಒಳ್ಳೆ ಐಟಮ್ಸ್ ಸಿಗುತ್ತೆ. ಎಲ್ಲ ಬೇಡ ಅಂದರೆ ಚಿನ್ನ ಕೂಡ ತಗೊಳ್ಬೋದು, ಇಲ್ಲಾಂದರೆ ಐಟಮ್ಸ್ ಇರುತ್ತೆ. ಸೊ ಯಾವುದು ಫ್ರಿಜ್, ವಾಷಿಂಗ್ ಮಿಷಿನ್ ಆ ಥರದ್ದೆಲ್ಲ ಇರುತ್ತೆ ಒಳ್ಳೆ ಒಳ್ಳೆ ಐಟಮ್ಸ್. ಸೊ ನಮಗೆ ಅದರಲ್ಲಿ ಕೂಡ ಕನ್ಸಲೇಷನ್ ಪ್ರೈಸಲ್ಲಿ ಯಾವುದು ಕೂಡ ಬೈ ಮಾಡ್ಬೋದಲ್ಲ. ಸೊ ಆಗಿರುವಾಗ ಯಾಕೆ ನಮಗೆ ಇಲ್ಲಾಂದ್ರೆ ಈಗ ನಮ್ಮ ಯಾರಾದ್ರು ಆಂಟಿದ ಅಲ್ಲ ಮಾವಂದ ಯಾರ್ದಾದ್ರು ಮನೆ ಮಕ್ಕಳಿಗೆ ಅದಕ್ಕೂ ಕೂಡ ಕೊಡ್ಬೋದು. ಸೊ ಆವಾಗ ಒಂದು ನಮ್ಗೆ ಈಗ ನಮ್ಮ ಹತ್ರ ಈಗ ತಗೊಳ್ಲಿಕ್ಕೆ ಆಗ್ತದ? ನಮ್ಮ ಹತ್ರ ಒಂದು ಫ್ರಿಜ್ ಬೇಕು, ವಾಷಿಂಗ್ ಮಿಷಿನ್ ಬೇಕು, ನಾವು ಎಷ್ಟು ಕಷ್ಟಪಡಬೇಕು. ಸೊ ಆಗಿರುವಾಗ ಇದೆಲ್ಲ ನಮ್ಗೆ ಎಣಿಸದ ರೀತಿಯಲ್ಲಿ ನಮಗೆ ಸಿಗುತ್ತಲ್ಲ ಅಂತೇಳಿ ಅಷ್ಟೇ, ಒಂದು ನಮ್ಮ ಹಣ ಒಂದು ಸೇವ್ ಆಗ್ತದಲ್ಲ ಅಂತೇಳಿ, ಮತ್ತೆಂತ ವಿಷಯ ಇಲ್ಲ. ಸೊ ಯಾರಿಗೆಲ್ಲ ಇಷ್ಟೊಟ್ಟು ಬೇಕು ಬೇಕು ಜಾಯ್ನ್ ಆಗಿ. ಓಕೆ, ಮತ್ತೆ ಆ, ಅಷ್ಟೇ ಗೈಸ್. ಮತ್ತೆ ಗೈಸ್ ತುಂಬಾ ಟೈರ್ಡ್ ಆಯಿತು. ಮತ್ತು ನನ್ನ ಮತ್ತು ಸಲ್ಮಾನ್ ಅವರು ಅಲ್ಲಿಂದ ಇಲ್ಲಿ ತನಕ ನಾವು ಬಚ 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 ಮಾಡ್ಕೊಂಡು ಬಂದು ನನಗೆ ನನ್ನ ಗಂಟಲೆಲ್ಲ ಹ- ಇದಾಗಿ ಹೋಯಿತು. ಮತ್ತೆ ನನಗೆ ಮತ್ತೆ ಸ್ವಲ್ಪ ಅಲ್ಲೆಲ್ಲ ಹೋಗ್ಲಿಕ್ಕಿತ್ತು, ಬಟ್ ಹೋಗ್ಲಿಕ್ಕೆ ಆಗಲಿಲ್ಲ, ಯಾಕಂತ ಹೇಳಿದ್ರೆ ಆಲ್ರೆಡಿ ಲೇಟ್. ಹಾಗೆ ಗೈಸ್, ಇವತ್ತಿನ ವ್ಲಾಗ್ ಇಷ್ಟೇ. ಆ, ಎಂತ ಹೇಳಿದ್ ನಾನು, ಅದೇ ಗಂಟಲಿದು ಎಲ್ಲ ತನ್ನಿ ಎಲ್ಲ ಪಸೆ ಎಲ್ಲ ಆರಿ ಹೋಗಿದೆ. ಹಾಗೆ ನನಗೆ ಮತ್ತೆ ಬಂದು ಕೂಡ ಇಷ್ಟು ಮಾತಾಡಿದೆಲ್ಲ ಸಾಕಾಗಿದೆ, ಇನ್ನು ಕೂಡ ಹಸಿವು ಆಗ್ತಾ ಉಂಟು. ಮತ್ತೆ ಗೈಸ್, ಇವತ್ತಿನ ವ್ಲಾಗ್ ಇಷ್ಟ ಹೋದರೆ ಪ್ಲೀಸ್ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ guys. Take care all, bye.